ಒಬ್ಬ ರಾಜನಿಗೆ ಮಕ್ಕಳು ಮರಿ ಏನೂ ಇರೋದಿಲ್ಲ. ಮುಂದೆ ರಾಜ್ಯವನ್ನ ಹೇಗೆ ಕಾಪಾಡೋದು ಅಂತ ಯೋಚನೆ ಮಾಡ್ತಿದ್ದ. ಅದೇ ಸಮಯದಲ್ಲಿ ರಾಜಕುಮಾರನ ಸ್ಥಾನಕ್ಕೆ ಒಂದು ಸ್ವಯಂವರನ ಏರ್ಪಾಡು ಮಾಡ್ತಾನೆ. ಆ ಸ್ಥಾನಕ್ಕೆ ಅರ್ಹತೆ ಏನಂದ್ರೆ ಆ ವ್ಯಕ್ತಿ ಒಬ್ಬ ಒಳ್ಳೆ ಹೃದಯವಂತನಾಗಿರಬೇಕು, ಹಾಗೆ ಅವರ ರಾಜ್ಯದ ಜನತೆ ಮೇಲೆ ದಯೆ ಕರುಣೆ ಇರಬೇಕು. ಇದನ್ನ ತಿಳಿದು ರಾಜ್ಯದ ಮೂಲೆ ಮೂಲೆಯಿಂದನೂ ರಾಜಕುಮಾರನ ಪಟ್ಟ ಬೇಕು ಅಂತ ಓಡಿ ಬಂದಿದ್ರು. ಅಲ್ಲೇ ಒಬ್ಬ ಬಡ ಹುಡುಗ ಅರಮನೆ ಒಳಗೆ ಹೇಗಿದೆ ಅಂತ ನೋಡಬೇಕು ಎಂದು ಹಗಲು ರಾತ್ರಿ ಕೂಡಿಟ್ಟಿರೋ ಹಣದಲ್ಲಿ ರಾಜಕುಮಾರರ ಅಂತಸ್ತಿಗೆ ಮೆಚ್ಚೋ ಹಾಗೆ ಬಾಡಿಗೆ ಬಟ್ಟೆಯನ್ನು ಹಾಕಿಕೊಂಡು ಸ್ವಲ್ಪ ಊಟನ ಡಬ್ಬಿಗೆ ಹಾಕಿ ಮನೆಯನ್ನು ಬಿಟ್ಟು ಅರಮನೆಯನ್ನು ತಲುಪಿದ. ಅರಮನೆ ಮುಂದೆಯೇ ಒಬ್ಬ ಭಿಕ್ಷುಕ ತುಂಬಾ ಹೊಟ್ಟೆ ಹಸಿತಿದೆ, ಏನಾದರೂ ಇದ್ರೆ ತಿನ್ನೋಕೆ ಕೊಡಿ ಸರ್ ಅಂತ ಕೇಳಿದಾಗ ಅಲ್ಲಿ ಬಂದಿರೋ ಯಾರೊಬ್ಬರು ಏನೂ ಕೊಡಲ್ಲ. ಆದರೆ ಈ ಬಡ ಹುಡುಗ ತಂದಿರೋ ಮಧ್ಯಾಹ್ನದ ಊಟವನ್ನ ಹಿಂದೆ ಮುಂದೆ ಅಂತ ನೋಡದೆ ದಾನ ಮಾಡ್ಬಿಡ್ತಾನೆ. ನಂತರ ಅರಮನೆ ಒಳಗೆ ಹೋಗಿ ನೋಡಿದರೆ ಆ ಭಿಕ್ಷುಕನೇ ಅರಮನೆಯ ರಾಜನಾಗಿದ್ದ. ರಾಜ ಆ ಬಡ ಹುಡುಗನನ್ನು ಕರೆದು, ನಿನ್ನ ಈ ಒಳ್ಳೆ ಮನಸ್ಸಿಗೆ ನಾನು ಸೋತಿರುವೆ, ನಿನ್ನಂತಹ ದಯೆ ಕರುಣೆ ಇರೋ ವ್ಯಕ್ತಿಯೇ ನಮ್ಮ ರಾಜ್ಯಕ್ಕೆ ಬೇಕಾಗಿರೋದು ಎಂದು ಆ ಬಡ ಹುಡುಗನಿಗೆ ಪಟ್ಟಾಭಿಷೇಕ ಮಾಡ್ತಾನೆ. ಈ ಕಥೆಯಿಂದ ಏನ್ ತಿಳಿಬೋದು ಅಂದ್ರೆ, ನೀವು ಕೊಟ್ಟಿದ್ದು ಖಂಡಿತ ಯಾವುದೋ ಒಂದು ರೂಪದಲ್ಲಿ ಮತ್ತೆ ನಿಮಗೆ ವಾಪಸ್ ಬಂದೇ ಬರುತ್ತೆ. ಅದು ಈಗಿನ ಕಾಲದಲ್ಲಿ ನಾ ಮುಂದು ತಾ ಮುಂದು ಅಂತ ಓಡಾಡ್ತಾ ಇರೋ ಜನಗಳ ಮಧ್ಯೆ ಕೋಟಿ ಕೋಟಿ ಕೂಡಿಡ್ತಿದ್ದಾರೆ ಹೊರತು ನಾಯಿಗೆ ಐದು ರೂಪಾಯಿ ಬಿಸ್ಕೆಟ್ ಸಹ ಹಾಕೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಆದರೆ ನೀವು ಆ ರೀತಿ ಆಗದೆ ನಿಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಮಾಡಿ ಅಂತ ಕೇಳುತ್ತಾ, ಇದೇ ರೀತಿ ಕಂಟೆಂಟ್ನ ನೋಡಬೇಕು ಅಂದರೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡ್ಕೊಳ್ಳಿ.